ಇವ ಇವ ಈ ವಾರ ನಮ್ಮ ಹಿರಿಯ ಊರಿಗೆ ಹೋಗಿಬಿಟ್ಟಿದ್ದ. ಶುಕ್ರವಾರ ಸಂತಿನ ಮಾಡಲಿಲ್ಲ ಅವನು. ವಾರಂತಾರ ಪಲ್ಯಕ್ಕೆ ಏನು ಜೋಡಿಸ್ಬೇಕು ಅನ್ನೋದು ಭಾಳ ಫಜೀತಿ ಬರ್ತೈತೆ ನೋಡುವ ಹೆಣ್ಮಕ್ಳಿಗೆ. ನಾನು ಒಂದು ದಿವಸ ಅಲಸಂದಿ ಕಾಳು ಕುದಿಯಾಕೇನಿ, ಒಂದು ಸಣ್ಣ ಮೂರು ಲೀಟ್ರನ್ನ ಕುಕ್ಕರ್ನ್ಯಾಗ ಕುದಾಕೇನ. ಏನು ಸಿಟಿನ ಹೊಡಿವಲ್ದದ, ಏನಾಗೈತೆ ಏನು? ಈ ವಾರ ನಮ್ಮ ಹಿರಿಯ ಒಂದಿತ್ತು ಒಂದು ಇಲ್ಲ, ತಿನ್ನಾವಲ್ವ ಇವ, ಏನು ಮಾಡಿ ನಾನು ಜೋಡಿಸೋದು? ಅದಕ್ಕೆ ಅದನ್ನು ಏನು ಅಲಸಂದಿ ಕಾಳು ಕುದಾವಲ್ಲ, ಅವನ್ನ ಮಂದಗ ಬ್ಯಾಳಿ ಮಾಡಿಬಿಡ್ತೇನೆ. ದಾಲ್ ಮಾಡ್ತಾರಲ್ಲ ಹಂಗೆ ಮಾಡಿ ಒಂದಿಷ್ಟು ಜೋಳದ ರೊಟ್ಟಿ ಮಾಡ್ತೇನೆ, ಚಿಕ್ಕ ಚಿನ್ನ ಜೋಳದ ರೊಟ್ಟಿ. ಅದ್ರಾಗ ಮಂದನ್ ಬ್ಯಾಳ್ಯಾಗ ಎದೆದಕ್ಕೊಂದು ತಿನ್ನಂದ್ರೆ ಹೊಟ್ಟೆ ತುಂಬ್ತೈತೆ. ಅವಾಗ ಸುಮ್ಮನೆ ಇರ್ತಾನ, ಏನು ಅನ್ನೋದಿಲ್ಲ ಅವ ನನಗೆ.
ಯವ್ವ, ನಾ ಇವತ್ತು ಡಬ್ಬಿ ಕಟ್ಕೊಂಡು ಹೋಗ್ಬೇಕಂತ ಮಾಡೇನಿ. ಮತ್ತು ನೀನು ನನಗೆ ಬರೇ ಚಪಾತಿ ಉಳ್ಳಾಗಡ್ಡಿ ಪಲ್ಯ ಕಟ್ಟಿದ್ದೀವ, ಇವತ್ತಾರ ಒಟ್ಟು ಚಲೋ ಪಲ್ಯ ಮಾಡಿ ಕಟ್ಟ.
ಅಲ್ಲ ತಂಗಿ, ಅವತ್ತ ಶುಕ್ರವಾರ ದಿವಸ ನಿನಗಾರ ಹೋಗಿ ಒಂದೆರಡು ದಿವಸದ ಕಾಯಿಪಲ್ಲೆ ತೊಗೊಂಡು ಬಾರವ ಅಂದೆ. ನೀನು ದಿನ ಡೆಬಿ ಕಟ್ಕೊಂಡು ಹೋಗುವಾಕಿದೀವಿ, ನೀನು ಹೋಗಾಕ ಒಲ್ಲೆ ಅಂದಿ. ನನಗಾರ ಸಂತಿಗೆ ಮಾಡಾಕ ಗೊತ್ತಾಗೋದಿಲ್ಲ. ವಾರ ನಿಮ್ಮ ಅಪ್ಪನ ಮಾಡ್ತಾನ, ನಾನಾರ ಹೋಗುವಾಕೆಲ್ಲ ಬಿಡುವಾಕೆಲ್ಲ. ಅವತ್ತು ನಾನು ನೀನಾರ ಹೋಗಿ ಒಟ್ಟು ತೊಗೊಂಬರ್ಲಿಲ್ಲ. ನೋಡ್ತೇನೆ ತಡಿವ, ಯಾವ್ದಕ್ಕತ್ತೆ ಅದನ್ನು ಮಾಡಿ ಕಡ್ತೇನೆ.
ಅಟ ಚಲೋ ತೆಂಗ ಚಲೋ ಪಲ್ಯ ಮಾಡಿ ಕಟ್ ನನಗೆ ಚೆಂದಾಗಿ. ಇಲ್ಲಿರ ನನಗೆ ಪುಳಿಯೋಗರೆ ಮಾಡು.
ಬೇಡ ತಂಗಿ, ಅಲಸಂದಿ ಕಾಳು ಕುದಿಯಾಕೇನಿ, ಅದನ್ನು ಒಟ್ಟು ಬೇಳೆ ಮಾಡ್ತೇನೆ. ಒಂದು ಉಳ್ಳಾಗಡ್ಡಿ ಹೆಚ್ಚಿ ಕೊಡು ನನಗೆ. ಒಂದು ಉಳ್ಳಾಗಡ್ಡಿ ಒಂದು ಚಪ್ರನ ಹೆಚ್ಚಿ ಒಂದು ಈಟು ಕರಿಬೇವು ಕೊತ್ತಂಬರಿ ಸದ್ದು ಮಾಡಿ ಇಡ, ಎರಡು ಹಸಿಕಾಯಿ ಜಜ್ಜಿ ಹಾಕಿ ಅದನ್ನ ಮಾಡ್ತಾನೆ. ನೀನು ಪುರ್ತೇಲೆ ಎರಡು ಚಪಾತಿ ಹಿಟ್ಟು ನಾ ನಾ ಜೋಳದ ರೊಟ್ಟಿ ಮಾಡ್ಕೋಬೇಕಂತ ಮಾಡಿದ್ದೀವ. ಒಂದಿಟ ಹಿಟ್ಟು ನಾದಿಡ, ನಿನಗೊಂದು ನಾಲ್ಕು ರೊಟ್ಟಿ ಮಾಡ್ತೇನೆ, ಎರಡು ತಿಂದು ಎರಡು ಕಟ್ಕೊಂಡು ಹೋಗುವಂತೆ.
ಯವ್ವ, ಈಗೇನು ತುಸ ಆಗೈತೆ ಅಂತ ಮಾಡಿ ಏನು ಟೈಮ್ ನಿನಗೆ? ಈಗ ಹಿಟ್ಟು ನಾದಿ, ಈಗ ಪಲ್ಯ ಮಾಡಿ. ಯವ್ವ, ನನಗೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಬಿಡುವ, ಒಂದು ಐವತ್ತು ರೂಪಾಯಿ ಕೊಟ್ಟು ಬಿಡುವ ನೀನು, ನಾ ಅಲ್ಲೇ ಏನ್ರ ತಿನ್ಕೊತೇನೆ.
ಇವ ನನ್ನ ಅಂತೇಳಿ ಎಲ್ಲಿ ಬರ್ಬೇಕು ತಂಗಿ ರೊಕ್ಕ? ಹ್ಞೂ ಎದುರು ಬರ್ಬೇಕು, ಎಲ್ಲಿ ಬರ್ಬೇಕು? ನಾ ಅತ್ತ ಡೆಬಿ ಕಟ್ಟು ಹಾಕಿ ನೀವು ಒಂದಿಟ ತಲೆ ಬಾಚು ಒಂದು ಜಾಕ ಮಾಡಿ ಬರೋಗ ಅಟ್ರೊಳಗೆ ನಾಲ್ಕು ಚಪಾತಿನ ನಿಂಗೆ ಒಂದು ದಿನದ ಪಲ್ಯನ ಮಾಡಿ ರೆಡಿ ಮಾಡಿಟ್ಟಿರ್ತೀನಿ. ನೀನೊಟ್ಟು ಹೆಪ್ಪಾಕಿನಿ ಸಂಜೆನ್ಯಾಗ ಅದನ್ನೊಟ್ಟು ಕೆನೆ ತೆಗಿತೀನಿ, ಒಂದಿಟ್ಟು ಮೊಸರನ್ನ ಒಂದಿಟ್ಟು ಎರಡು ಚಪಾತಿನ ಅಟ್ಟು ಪಲ್ಯ ಕಟ್ಕೊಂಡು ಹೋಗು ಅಂತ ತಗೋ. ಅವರು ಮಧುವಾರ ರೊಟ್ಟಿ ಕಟ್ಕೊಂಡು ಬರ್ತಾರಂತೀದಿ, ಮತ್ತೆ ಹೆಂಗೆ ಮಾಡ್ತೀವಿ?
ಯವ್ವ, ಅವ್ರವ್ವ ಹೆಂಗೆ ಅಡ್ಗೆ ಮಾಡಿ ಕಟ್ತಾಳ ಅವ್ನು ಗೊತ್ತೈತೆ ನಿನಗೆ? ದಿನ ಒಂದೊಂದು ಥರ ಮಾಡಿ ಕಟ್ತಾಳೆ. ಅವ್ರವ್ವ ಇಡ್ಲಿ ಮಾಡಿ ಕಟ್ತಾಳೆ, ದಾಸಿ ಮಾಡಿ ಕಟ್ತಾಳೆ. ಎಂಥ ಚಲೋ ದಾ ದಾಸಿ ಹೆಂಗೆ ಓದಿರ್ತಾಳೆ ಅಂದು ಅಂಗಡ್ಯಾಗ ಮಾಡಿರ್ತಾರಲ್ಲ ಅಷ್ಟು ಚಲೋ ದಾಸಿ ಮಾಡಿ ಕಟ್ಟಿರ್ತಾಳೆ ಅವ್ರವ್ವ.
ಅಲ್ಲ ತಂಗಿ, ನೀವಾರ ಮಧ್ಯಾಹ್ನದಾಗ ಉಣ್ತೀರಿ, ದಾಸಿ ಇಡ್ಲಿ ಪಡ್ಡು ಕಟ್ಕೊಂಡು ಹೋದ್ರ ಅದು ಚಟ್ನಿ ಅದು ತಡಿತೈತೆ ತಂಗಿ? ಅಲ್ಲಿ ಮಾಟ ಚಲೋ ಇರ್ತೈತೆ?
ಹಾಂ, ಇರ್ತೈತಲ್ಲ, ಅದಕ್ಕೇನಾಗಿರ್ತೈತೆ, ಚಲೋನ ಇರ್ತೈತಿ.
ಇವ ಮೊದಲ ನಾನು ಎಂಟು ದಿನಕ್ಕೊಮ್ಮೆ ಪಡ್ಡು ದಾಸೆ ಹಿಂಗೆ ಏನಾರ ಮಾಡೇ ಮಾಡ್ತೀನಿವ. ಇವು ನಿಮ್ಮ ಅಪ್ಪ ಸೇರ್ಲೇ ಇಲ್ಲ, ಇವನೇನು ಮಾಡಿ ಹೇಳಿ ಇವ್ನು ರೊಟ್ಟಿ ಮಾಡಬಾರ್ದು ಅಂತ ಬೇಯಿದಕ್ಕೆ ಒಂದು ರೂಪಾಯಿ ರೊಟ್ಟಿ ಪಲ್ಯ ಮಾಡಬೇಕು, ಒಂದು ರೂಪಾಯಿ ಅವ್ನು ಮಾಡ್ಬೇಕು ಅಂತ ಹಿಂಗಾಗಿ ಅವನ್ನ ಮಾಡೋಣ ಬಿಟ್ಟಿದ್ದು ನೋಡಿವ.
ಯವ್ವ, ನೀವು ಏನಾರ ಮಾಡ್ಕೊಂತೀನ್ರವ್ವ ಮನ್ಯಾಗ, ನನಗೆ ಹೊಟ್ಟೆ ಬಿ ಕಟ್ತಾ ಇದೀನಿ.
ನೀನು ಜಳಕಕ್ಕೆ ಹೋಗಿ ಬರೋ ತಂಗಿ, ನಾ ಮಾಡ್ತೇನೆ.
ಲಘುನ ಮಾಡ್ಬೇಕು ನೋಡ್ಬೇ ಮತ್ತು.
ಈ ಹುಡುಗಿಯರ ಲಘು ಎದ್ದಾಳವ, ಆಟ ಏನಾರ ಹಿಟ್ಟು ನಾದಾಳ, ಆಟ ಏನಾರ ಕಾಯಿ ಪಲ್ಯ ಹಚ್ಕೊತಾಳ ಅನ್ನೋ ಹಾಕೆಲ್ಲ ಈಕಿ ಇಂತಾಕಿ ನೋಡ್ತಾನೆ, ನಾನು ಮಾಡ್ತೇನೆ.
ಏನು ಮಾಡಾತಿ ಗಿರ್ಜಕ್ಕ? ಮೊನ್ನೆ ನಮ್ಮ ನೆಗೆನ್ನಿ ತಂದೆ ತೀರ್ಕೊಂಡಿದ್ನಲ್ಲ ಹೆಬ್ಬಾಳ್ದಾಗ, ಮತ್ತು ಕೂಡ್ಕೊಂಡು ಉಣ್ಣಾಕ ಹೊಂಟೇವಿ, ಬಾ ಹೋಗುಣ.
ಎಷ್ಟು ದಿನ ಆತ್ವ ತೀರ್ಕೊಂಡವ, ಕೂಡ್ಕೊಂಡು ಉಣ್ಣಾಕೊಂಟೀರ ಈಗ?
ಹ್ಞೂನ, ಬಾರ ಹೋಗಿ ಬರೋನು. ಈಗ ಹೊರೆ ಇಲ್ಲ, ಹೊಲದಾಗ ಹೊರೆ ಹತ್ತಿದ್ವು ಅಂದ್ರೆ ಹೋಗೋದಾಗುದಿಲ್ಲ. ಮತ್ತು ನಾನು ನಿನ್ನೆ ಸಂಜೆನ್ಯಾಗ ಮದ್ಲಿ ಮಾಡಿಟ್ಟೇನಿ. ಹಸ ಈಕಿಗೆ ಸಾವಕ್ಕಾಗ ಜೋಳದ ರೊಟ್ಟಿ ಮಾಡಕ್ಕೆ ಹೇಳಿದ್ನಿ. ಆಕೆ ಒಂದು ಕಲ್ಪ ಒಂದು ಜೋಳದ ರೊಟ್ಟಿ ಮಾಡಿಟ್ಟಾಳ. ನಾ ಒಂದು ಎರಡು ಸಿನ್ಸದ ಪಲ್ಯ, ಹಿಂಡಿ, ಖಾರ, ಚಪಾತಿ ಮಾಡ್ಕೊಂಡೇನಿ. ನೀನು ಬಾಲ, ಹೋಗುನು.
ಅಲ್ಲ ತಂಗಿ, ಲಗುನಾರ ಹೇಳಿದ್ರ ನಾನು ರೊಟ್ಟಿ ಪಲ್ಯ ದೇವಸ್ಥಾನ ಮಾಡ್ಕೋತಿದ್ದಿಲ್ಲ. ಸಿನ್ನ ಸಕ್ಕರೆ ರವೆ ಕಟ್ಕೊಂಬರ್ಬೇಕು ನೀನು.
ಅಷ್ಟೇ ಮಾಡು, ಸಕ್ಕರೆ ರವೆ ಕಟ್ಕೊಂಡು ಬಾ, ಹೋಗೋಣ. ನಮ್ಮ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು friends. Please subscribe my channel. Thanks for watching.